ಪ್ರಪ್ರಥಮವಾಗಿ ಹನ್ನೆರಡನೇ ಶತಮಾನದ ಎಲ್ಲ ಶರಣರನ್ನು ಹಾಗೂ ಸಂತರನ್ನು ಮಹಂತರನ್ನು ಹೃದ್ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಎಲ್ಲ ಶರಣು ಬಂಧುಗಳೇ, ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬಸವ ಜಯಂತಿಯ ಅಂಗವಾಗಿ ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ ಗಜೇಂದ್ರಗಡ, ಶರಣ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಗಜೇಂದ್ರಗಡ, ಕದಳಿ ಮಹಿಳಾ ವೇದಿಕೆ ತಾಲೂಕು ಘಟಕ ಗಜೇಂದ್ರಗಡ ಹಾಗೂ ಬಸವ ಕೇಂದ್ರ, ಯುವ ಬಸವ ಕೇಂದ್ರ ಮತ್ತು ಗಜೇಂದ್ರಗಡದ ಎಲ್ಲ ಬಸವಾಭಿಮಾನಿಗಳಿಂದ ಬಸವ ಜಯಂತಿ ಅಂಗವಾಗಿ ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ಮಹಾಮಾನವತಾವಾದಿ, ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರ ಭಾವಚಿತ್ರವನ್ನು ಮೆರವಣಿಗೆಯ ಮುಖಾಂತರ ನೆರವೇರಿಸಲಾಗುವುದು. ಆ ಮೆರವಣಿಗೆಯು ಎ ಗಜೇಂದ್ರಗಡದ ಎ ಪಿ ಎಮ್ ಸಿ ಆವರಣದಿಂದ ಹೊರಟು ಮೈಸೂರು ಮಠದವರೆಗೂ ನಡೆಯುವುದು. ಆದ್ದರಿಂದ ಎಲ್ಲ ಲಿಂಗಾಯತ ಒಳಪಂಗಡದವರಿಗೆ ಈಗಾಗಲೇ ಕರಪತ್ರಗಳನ್ನು ಹಂಚಿ ಆ ಒಂದು ಕಾರ್ಯಕ್ರಮಕ್ಕೆ ನಿನ್ನೆ ದಿನ ಆಹ್ವಾನಿಸಲಾಗಿದ್ದು, ಎಲ್ಲ ಕಾಯಕ ಜೀವಿಗಳು ಅದರಲ್ಲಿ ಬರಲು ಅಭೂತಪೂರ್ವವಾದಂಥ ಬೆಂಬಲವನ್ನು ಸೂಚಿಸಿದ್ದು, ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಬಸವಾಭಿಮಾನಿಗಳು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾದ ವತಿಯಿಂದ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ. ಈ ತಾಲೂಕಾ ಬಸವರಾಜ್ ಅಂಗಡಿ, ಜಾಗತಿಕ ಲಿಂಗಾಯತ ಮಹಾಸಭಾದ ತಾಲೂಕಾ ಪ್ರಧಾನ ಕಾರ್ಯದರ್ಶಿ.
ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂದು ಈಗಾಗಲೇ ಕರ್ನಾಟಕ ಸರ್ಕಾರ ಮಹಾನ್ ಮಾನವತಾವಾದಿ ಜಗಜ್ಯೋತಿ ಬಸವೇಶ್ವರರನ್ನು ಘೋಷಣೆ ಮಾಡಲಾಗಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ಈ ವರ್ಷ ಜಾಗತಿಕ ಲಿಂಗಾಯತ ಮಹಾಸಭಾ ನೇತೃತ್ವದಲ್ಲಿ, ಕದಳಿ ಮಹಿಳಾ ವೇದಿಕೆ ನೇತೃತ್ವದಲ್ಲಿ, ಶರಣ ಸಾಹಿತ್ಯ ಪರಿಷತ್ತು, ಬಸವ ಬಸವ ಅಭಿಮಾನಿಗಳು ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಗಜೇಂದ್ರಗಡ ನಗರದಲ್ಲಿ ಒಂದು ವಿಶೇಷವಾದಂಥ ರೀತಿ ಒಳಗಡೆ ಬಸವ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ತೀರ್ಮಾನವನ್ನು ಮಾಡಿದ್ದೀವಿ. ಭಾಳ ಮುಖ್ಯವಾಗಿ ಬಸವ ಜಯಂತಿ ಬಂದ ತಕ್ಷಣದಲ್ಲಿ ಅವತ್ತು ಶುಭ ದಿನ, ಶುಭ ಕಾರ್ಯ ಅಂತೇಳಿ ಆ ಕಾರ್ಯಕ್ರಮಗಳಲ್ಲೇ ಹೆಚ್ಚು ತಮ್ಮನ್ನು ತೊಡಗಿಸ್ಕೊಳ್ತಾರೆ. ಆದರೆ ಬಸವನನ್ನು, ಅವರ ವಿಚಾರಗಳನ್ನು ನೆನೆಯುವಂಥ ಒಂದು ಸುಸಂದರ್ಭವನ್ನು ಬಹುತೇಕರು ಮರೆತೇ ಬಿಡುವಂಥ ಪರಿಸ್ಥಿತಿ ಒಳಗಡೆ ನಾವಿದ್ದೀವಿ. ಇವತ್ತು ಬಸವ ಧರ್ಮ ಅದು ಭಾರತ ಧರ್ಮ ಆಗಬೇಕು. ಬಸವ ಧರ್ಮ ಅನ್ನುವಂಥದ್ದಕ್ಕೆ ಒಂದು ವಿಶೇಷವಾದಂಥ ಧಾರ್ಮಿಕ ಮಾನ್ಯತೆ ಕರ್ನಾಟಕದಲ್ಲಿ ಸಿಗಬೇಕು ಅಂತೇಳಿ ಈಗಾಗಲೇ ನಮ್ಮ ಲಿಂಗಾಯತ ಮಹಾಸಭಾ ಸಾಕಷ್ಟು ಚಳವಳಿಗಳನ್ನು ಮಾಡಿದೆ. ಈ ಒಂದು ನಮ್ಮ ವಚನಕಾರರನ್ನು ಮತ್ತು ವಚನ ಸಾಹಿತ್ಯವನ್ನು ಅಲ್ಲಗಳೆಯುವಂತಹ, ಅದಕ್ಕೆ ಹಿನ್ನಡೆ ಉಂಟು ಮಾಡುವಂತಹ ವಿಚಿತ್ರಕಾರಿ ಶಕ್ತಿಗಳು, ಕೆಲವು ತಳ್ಳಬುಡ ಇಲ್ಲದೆ ಇರುವ ಆಧಾರರಹಿತವಾದಂಥ ಪುಸ್ತಕಗಳನ್ನು ರಚನೆ ಮಾಡಿ ಇವತ್ತು ಜನರ ತಲೆ ಒಳಗಡೆ ವಚನ ಸಾಹಿತ್ಯದ ಬಗ್ಗೆ, ಶರಣರ ಬಗ್ಗೆ ಕೆಲವು ಮಿಥ್ಯೆಗಳನ್ನು ಹರಡಿಸುವ ದೊಡ್ಡ ಷಡ್ಯಂತ್ರ ಈ ಕರ್ನಾಟಕದಲ್ಲಿ ನಡೀತಾ ಇದೆ. ಯಾವ ಒಂದು ಬಸವ ಧರ್ಮ ಇವತ್ತು ಚಾತುರ್ವರ್ಣ ಧರ್ಮಕ ವ್ಯವಸ್ಥೆಯನ್ನು ಧಿಕ್ಕರಿಸಿ ಎಲ್ಲ ಜಾತಿ ಬಾಂಧವರನ್ನು ಒಂದುಗೂಡಿಸಿ ಸಮ ಸಮಾಜವನ್ನು, ಲಿಂಗ ತಾರತಮ್ಯವನ್ನು ಹೊಡೆದೋಡಿಸಿ, ಮೌಢ್ಯತೆಯನ್ನು ಹೊಡೆದೋಡಿಸಿ ಒಂದು ಜಾತ್ಯತೀತವಾದಂತಹ ಪರಿಕಲ್ಪನೆಯಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂತಹ ಒಂದು ಅನುಭವ ಮಂಟಪವನ್ನು ರಚನೆ ಮಾಡಿಕೊಂಡು ಇವತ್ತು ಜಗತ್ತಿಗೆ ಮಾದರಿಯಾಗುವ ರೀತಿ ಒಳಗಡೆ ನಮ್ಮ ಶರಣ ಚಳುವಳಿ ನಡೆದಿರುವ ಇತಿಹಾಸ ನಮ್ಮ ಕರ್ನಾಟಕದ್ದು. ಹೀಗಾಗಿ ಇಂಥದ್ದೊಂದು ಮಹತ್ತರವಾದಂತಹ ಘಟನಾವಳಿಗಳು ಹನ್ನೆರಡನೇ ಶತಮಾನದಲ್ಲಿ ನಡೆದಿರೋದನ್ನು, ಈ ಐತಿಹಾಸಿಕ ಘಟನಾವಳಿಗಳನ್ನು ಪುರಾಣಗಳ ರೂಪಕ್ಕೆ ಅವರು ತಿರುಚುವ ಪ್ರಯತ್ನಗಳನ್ನು ನಡೆಸಿದ್ದಾರೆ. ಯಾಕೆ ಇದನ್ನು ಪುರಾಣ ಅಂತ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಪುರಾಣ ಅನ್ನುವಂಥದ್ದು ಅದಕ್ಕೆ ಆಧಾರ ಇರಲ್ಲ.
ಇವತ್ತು ವಚನ ಚಳುವಳಿ ನಡೆದಿದೆ, ಅದೊಂದು ಐತಿಹಾಸಿಕ ಘಟನಾವಳಿಗಳು. ಯಾಕೆ ಈ ಇತಿಹಾಸಕ್ಕೆ ಒಂದು ಮೂಲ ಆಧಾರಗಳಿದ್ದಾವೆ, ಸಾಕ್ಷಿಗಳಿದ್ದಾವೆ. ಹಾಗೆ ಬಸವಣ್ಣನು ಕೂಡ ಒಬ್ಬ ಐತಿಹಾಸಿಕ ಪುರುಷ. ಅವನನ್ನು ಇವತ್ತು ಪೌರಾಣಿಕ ಪುರುಷನನ್ನಾಗಿ ಮತ್ತು ಅವ್ರ ಜೊತೆಗಿದ್ದಂಥ ಎಲ್ಲ ಶರಣರ ಶಿವಶರಣೆಯರನ್ನು ಇವತ್ತು ಪುರಾಣಿಕ ಪುರುಷರನ್ನಾಗಿ ದೈವತ್ವದ ಭಾವನೆಗಳಿಗೆ ಬರೇ ಏರಿಸೋದ್ರ ಮೂಲಕ ಅವರ ಒಂದು ಆದರ್ಶ ಮತ್ತು ವಿಚಾರಧಾರೆಗಳನ್ನು ಕೊಲ್ಲುವಂಥ ಪ್ರಯತ್ನ ಇವತ್ತು ನಡೀತಾ ಇದೆ. ಇದಕ್ಕೆ ವಿರುದ್ಧವಾಗಿ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಒಂದು ವಿಶೇಷ ರೀತಿಯೊಳಗಡೆ ಸಂಚಲನವನ್ನು ಮೂಡಿಸಿ, ನಾವ್ಯಾರು, ನಾವು ಲಿಂಗಾಯತರು, ಲಿಂಗಾಯತ ಧರ್ಮ ಎಂಥದ್ದು, ಅದರ ತತ್ವ ಏನು, ಅದರ ಸಿದ್ಧಾಂತ ಏನು, ಇವತ್ತು ಆ ತತ್ವ ಮತ್ತು ಸಿದ್ಧಾಂತದ ಮೇಲೆ ಯಾರಿಂದ ದಾಳಿ ಆಗ್ತಾ ಇದೆ, ಏಕೆ ಅದು ದಾಳಿ ಆಗ್ತಾ ಇದೆ, ಅದನ್ನು ಹಿಮ್ಮೆಟ್ಟಿಸುವಂತಹ ಬಗೆ ಹೇಗೆ ಅನ್ನುವಂತಹ ಸಾಕಷ್ಟು ಚರ್ಚೆ ವಿಮರ್ಶೆಗಳ ಜೊತೆ ಜೊತೆಗೆ ಇವತ್ತು ನಮ್ಮ ಬಸವ ಧರ್ಮವನ್ನು ಇವತ್ತು ಮನೋವಾದಿಗಳ ಕಪಿಮುಷ್ಟಿಗಳಿಂದ ಅದನ್ನು ಹೊರತರುವಂಥ ಎಲ್ಲ ಪ್ರಯತ್ನವನ್ನು ಇವತ್ತು ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾ ಅದು ಮಾಡೋದಕ್ಕೆ ಹೊರಟಿದೆ. ಇದಕ್ಕೆ ಪ್ರೇರಣೆಯಾಗಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರವೂ ಕೂಡ ನಮ್ಮೆಲ್ಲರ ಒತ್ತಾಯದ ಮೇರೆಗೆ ಮಾನ್ಯ ಸಿದ್ದರಾಮಯ್ಯನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತೇಳಿ ಸಾರಿರೋದು ನಮ್ಮ ಕರ್ನಾಟಕದ ಆಸ್ಮಿತತೆ, ಕರ್ನಾಟಕದ ಹೆಮ್ಮೆ ಅಂತೇಳಿ ನಮಗೆ ಹೇಳ್ಕೊಳ್ಳೋದಕ್ಕೆ ತುಂಬ ಸಂತೋಷವಾಗುತ್ತೆ. ಇಂಥ ಒಂದು ಸುಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಬಸವಣ್ಣನ ಜಯಂತಿಯನ್ನು ನಾವು ವಿಶೇಷವಾಗಿ ಆಚರಿಸೋದು ಮತ್ತು ಎಲ್ಲ ಜನ ವಿಭಾಗದವರನ್ನು ಅಪ್ಪಿಕೊಂಡು ಎಲ್ಲರನ್ನೂ ಇದರಲ್ಲಿ ಪಾಲುದಾರರನ್ನಾಗಿ ಮಾಡಿ ಭಾಗವಹಿಸುವಂಥ ದಿಕ್ಕಿನೊಳಗಡೆ ಇಂಥ ಒಂದು ಪ್ರಯತ್ನ ನಡೀತಾ ಇದೆ. ಬಂಧುಗಳೇ, ಇವತ್ತು ನಾವು ಈ ಮೂಲಕ ಹೇಳೋದಿಷ್ಟೇ, ನಮ್ಮ ಬಸವ ಧರ್ಮೀಯರು ಎಲ್ಲ ಕಾಯಕ ಜೀವಿಗಳು, ಹೂಗಾರ, ಮಡಿವಾಳ, ಕುಂಬಾರ, ಚಮ್ಮಾರ, ಅಂಬಿಗರ, ಪತ್ತಾರು, ಈ ರೀತಿ ಮಡಿವಾಳ, ಎಲ್ಲ ಜನ ವಿಭಾಗ ಯಾರೆಲ್ಲ ಕಾಯಕ ಜೀವಿಗಳಿದ್ದಾರೆ ಆ ಎಲ್ಲ ಕಾಯಕ ಜೀವಿಗಳು ಇವತ್ತು ಬಸವಣ್ಣನವರ ಈ ಜಯಂತಿಯ ಸಂದರ್ಭದಲ್ಲಿ ಒಂದು ಈ ಭಾವಚಿತ್ರ ಮೆರವಣಿಗೆಯ ಕಾರ್ಯಕ್ರಮಗಳಿಗೆ ನೀವೆಲ್ಲರೂ ಕೂಡ ಎಲ್ಲ ಸರ್ವ ಸಮುದಾಯದವರು ಪಾಲುದಾರರಾಗಬೇಕು. ಇದನ್ನು ಭಾಳ ಅದ್ಧೂರಿಯಾದಂಥ ರೀತಿ ಒಳಗಡೆ ಯಶಸ್ವಿಗೊಳಿಸಿಕೊಡಬೇಕು. ಯಾಕಂತೇಳಿದರೆ ಅದರ ಮಾರನೇ ದಿನವೇ ಮೇ ಒಂದು ಕಾರ್ಮಿಕ ದಿನ. ನೋಡಿ ಎಷ್ಟು ವಿಶೇಷ.
ಕಾಯಕವೇ ಕೈಲಾಸ ಎಂದು ಸಾರಿದಂಥ ಬಸವಣ್ಣನ ಜಯಂತಿ ಮೂವತ್ತನೇ ತಾರೀಕಿದ್ರೆ ಅದು ಒಂದನೇ ತಾರೀಕು ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಕೂಡ ಇದೆ. ಅಲ್ಲಿ ದುಡಿಯುವ ವರ್ಗವನ್ನು ಪ್ರತಿನಿಧಿಸುವಂಥ ಮತ್ತೊಂದು ಕಾಯಕ ಜೀವಿ ಯಾವುದಾದ್ರೂ ಇದ್ದರೆ ಅದು ಬಸವಣ್ಣ. ಹೀಗಾಗಿ ನೀವೆಲ್ಲ ದುಡಿಯುವ ವರ್ಗದ ಶ್ರಮಿಕ ವರ್ಗ ಮತ್ತು ಎಲ್ಲ ಒಳಪಂಗಡಗಳು ಕೂಡ ಇದರಲ್ಲಿ ಭಾಗವಹಿಸಬೇಕು. ಮತ್ತು ಬಸವಣ್ಣನ ಈ ಜಯಂತಿಯನ್ನು ಯಶಸ್ವಿಗೊಳಿಸೋದ್ರ ಜೊತೆಗೆ ಒಂದು ಈ ಸಮಾಜಕ್ಕೆ ನಾವು ಸಂದೇಶವನ್ನು ಕೊಡಬೇಕು. ಏನು ಆ ಸಂದೇಶ ಅಂತೇಳಿದರೆ, ನಾವು ಬಸವ ಧರ್ಮೀಯರು, ಬಸವ ಬಸವಣ್ಣ ನಮ್ಮ ಧರ್ಮಗುರು, ವಚನ ನಮ್ಮ ಧರ್ಮ ಗ್ರಂಥ. ವಚನ ಬಿಟ್ಟರೆ ನಮಗೆ ಯಾವುದೇ ಒಂದು ಗ್ರಂಥ ಇಲ್ಲ. ಅದರ ಶ್ರೇಷ್ಠತೆಯನ್ನು ನಾವು ಇವತ್ತು ಈ ಸಮಾಜಕ್ಕೆ ತೋರಿಸ್ಬೇಕು. ಮತ್ತು ಮೌಢ್ಯತೆ, ಕಂದಾಚಾರ, ಜಾತಿ ಅಸ್ಪೃಶ್ಯತೆ ಹೊಡೆದೋಡಿಸುವ ಮತ್ತು ಸಮ ಸಮಾಜವನ್ನು ಕಟ್ಟೋದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಕಂಕಣಬದ್ಧರಾಗಿರಬೇಕು ಅನ್ನುವಂಥ ಸಂದೇಶವನ್ನು ಸಾರೋದಕ್ಕಾಗಿ ಈ ಒಂದು ಜಯಂತಿಯನ್ನು ವಿಶೇಷವಾಗಿ ಆಚರಣೆ ಮಾಡೋದಕ್ಕೆ ಇವತ್ತು ಬಯಸಿದ್ದೀವಿ. ಬಂಧುಗಳೇ, ಗಜೇಂದ್ರಗಡದ ಎಲ್ಲ ನಾಗರಿಕ ಬಂಧುಗಳು ಈ ಸಾರಿ ನಡೆಯುವಂತಹ ಒಂದು ಈ ಬಸವ ಜಯಂತಿಯ ಭಾವಚಿತ್ರದ ಮೆರವಣಿಗೆಯಲ್ಲಿ ಎಲ್ಲ ಮಹಿಳೆ ಪುರುಷರು ಅನ್ನೋ ವ್ಯತ್ಯಾಸವಿಲ್ಲದೆ ಯುವಕರು, ವಿದ್ಯಾರ್ಥಿಗಳು, ಸಣ್ಣ ಮಕ್ಕಳು ಎಲ್ಲರೂ ಕೂಡ ಇದರೊಳಗಡೆ ಪಾಲ್ಗೊಳ್ಳಬೇಕು ಮತ್ತು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಜಾಗತಿಕ ಲಿಂಗಾಯತ ಮಹಾಸಭಾದ ಸದಸ್ಯರಾಗಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಪ್ರೀತಿಯ ಗಜೇಂದ್ರಗಡದ ಬಂಧುಗಳೇ, ದಯವಿಟ್ಟು ಈ ಒಂದು ಕಾರ್ಯಕ್ರಮ ಬನ್ನಿ. ಕಾರ್ಯಕ್ರಮ ಮುಂಜಾನೆ ಒಂಬತ್ತು ಗಂಟೆಗೆ ಸರಿಯಾಗಿ ನಾವು ಎಂಟು ಒಂಬತ್ತು ಎಂಟು ಗಂಟೆಗೆ ಸರಿಯಾಗಿ ನಮ್ಮ ಗಜೇಂದ್ರಗಡದ ಎ ಪಿ ಎಮ್ ಸಿಯಲ್ಲಿರ್ತಕ್ಕಂತಹ ಎ ಪಿ ಎಮ್ ಸಿ ಆವರಣದಿಂದ ಮೆರವಣಿಗೆ ಪ್ರಾರಂಭವಾಗ್ತದೆ. ಆ ಮೆರವಣಿಗೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ಮತ್ತೊಮ್ಮೆ ನಾನು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಂಡು ನನ್ನ ನಾಲ್ಕು ಮಾತು ಮುಗಿಸ್ತೀನಿ. ನನ್ನ ಹೆಸರು ಮಲ್ಲಿಕಾರ್ಜುನ್ ಹಡಪದ.
ದಿನಾಂಕ ಮೂವತ್ತು ಮೂವತ್ತರಂದು ಬಸವ ಜಯಂತಿ ಅಂಗವಾಗಿ ಜಾಗತಿಕ ಲಿಂಗಾಯತ ಮಹಾಸಭಾ, ಶರಣ ಸಾಹಿತ್ಯ ಪರಿಷತ್ತು, ಕದಳಿ ಮಹಿಳಾ ವೇದಿಕೆ, ಬಸವ ಕೇಂದ್ರ, ಯುವ ಬಸವ ಕೇಂದ್ರ ಇವರೆಲ್ಲರ ನೇತೃತ್ವದಲ್ಲಿ ಗಜೇಂದ್ರಗಡದಲ್ಲಿ ಎ ಪಿ ಎಮ್ ಸಿಯ ಒಂದು ಆವರಣದಿಂದ ಬೆಳಗ್ಗೆ ಎಂಟು ಗಂಟೆಗೆ ಬಸವಣ್ಣನವರ ಭಾವಚಿತ್ರ ಮೆರವಣಿಗೆಯನ್ನು ಬಲು ಅದ್ಧೂರಿಯಿಂದ ಆಚರಣೆ ಮಾಡಲು ಮತ್ತು ಅವರ ಸಂದೇಶಗಳನ್ನು ಸಾರುವ ಒಂದು ಜಾಥಾ ಬೆಳಗ್ಗೆ ಎಂಟು ಗಂಟೆಗೆ ಎ ಪಿ ಎಮ್ ಸಿ ಆವರಣದಿಂದ ಹೊರಡ್ತದೆ. ಬಸವಣ್ಣನವರು ಏನು ಈ ಸಮ ಸಮಾಜ ಅಂತ ಹೇಳಿದರೋ ಅದರ ದೂತಕವಾಗಿ ಗಜೇಂದ್ರಗಡದಲ್ಲಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರ ಮತ್ತು ಈ ದೇಶವನ್ನು ಕಾಯ್ತಾ ಇರ್ತಕ್ಕಂಥ ಸೈನಿಕರನ್ ಸೈನಿಕರಿಂದ ಮತ್ತು ಈ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರಿಂದ ಮತ್ತು ಕೂಲಿ ಕಾರ್ಮಿಕರಿಂದ ಈ ಜಾಥಾಕ್ಕೆ ನಾವು ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಆದ್ದರಿಂದ ಬಸವಣ್ಣನವರು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾ, ಬಸವ ಕೇಂದ್ರ, ಯುವ ಬಸವ ಕೇಂದ್ರ, ಶರಣ ಸಾಹಿತ್ಯ ಪರಿಷತ್ತು, ಕದಳಿ ಮಹಾವೇ ಮಹಿಳಾ ವೇದಿಕೆ ಇವೆಲ್ಲವೂ ಕೂಡ ಬಸವಣ್ಣನವರ ಆದರ್ಶಗಳನ್ನು ಇಡೀ ಕರ್ನಾಟಕದ ತುಂಬ ಮತ್ತು ಗಜೇಂದ್ರಗಡದ ತುಂಬ ಪಸರಿಸಲು ಆ ಕಾರ್ಯಕರ್ತರು ಸನ್ನದ್ಧರಾಗಿದ್ದಾರೆ. ಆದ್ದರಿಂದ ಗಜೇಂದ್ರಗಡದಲ್ಲಿರ್ತಕ್ಕಂಥ ಎಲ್ಲ ಬಸವ ಧರ್ಮೀಯರು ಬೆಳಗ್ಗೆ ಎಂಟು ಗಂಟೆಗೆ ಗಜೇಂದ್ರಗಡದ ಎ ಪಿ ಎಮ್ ಸಿ ಆವರಣಕ್ಕೆ ಬಂದು ಬಸವಣ್ಣನವರ ಜಯಂತಿಯಲ್ಲಿ ಪಾಲ್ಗೊಳ್ಳಬೇಕು. ಜೊತೆಗೆ ಈ ಬಸವ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲು ತಾವೆಲ್ಲರೂ ಕೂಡ ಅಣಿಯಾಗಬೇಕು ಅಂತ ಹೇಳ್ಬಿಟ್ಟು ನಾನು ಬಸವ ಕೇಂದ್ರದಿಂದ ತಮ್ಮೆಲ್ಲರಿಗೂ ಕೂಡ ಮನವಿಯನ್ನು ಮಾಡ್ಕೊಳ್ತೇನೆ. ಶರಣು ಶರಣಾರ್ಥಿಗಳು. ರವಿ ಗಡೇದವರ, ಗಜೇಂದ್ರಗಡ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗಜೇಂದ್ರಗಡ ತಾಲೂಕ ಶರಣ ಸಾಹಿತ್ಯ ಪರಿಷತ್ತು ಇದರ ಕಾರ್ಯದರ್ಶಿಯಾಗಿ ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವದ ಅಂಗವಾಗಿ ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕಾ ಘಟಕ ಹಾಗೂ ಶರಣ ಸಾಹಿತ್ಯ ಪರಿಷತ್ತು, ಕದಳಿ ಮಹಿಳಾ ವೇದಿಕೆ, ಬಸವ ಕೇಂದ್ರ, ಯುವ ಬಸವ ಕೇಂದ್ರ ಹಾಗೂ ಗಜೇಂದ್ರಗಡದ ಎಲ್ಲ ಬಸವಾಭಿಮಾನಿಗಳ ನೇತೃತ್ವದಲ್ಲಿ ಗಜೇಂದ್ರಗಡ ಮಹಾನಗರದಲ್ಲಿ ವಿಶ್ವಗುರು ಬಸವಣ್ಣನವರ ಜಯಂತಿ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಾಗಿ ನಡೆಸಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಗಜೇಂದ್ರಗಡದ ಎ ಪಿ ಎಮ್ ಸಿ ಆವರಣದಿಂದ ಗಜೇಂದ್ರಗಡ ಪ್ರಮುಖ ಬೀದಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಮೆರವಣಿಗೆಯನ್ನು ಮಾಡುವುದರ ಮೂಲಕ ಚೌಕಿ ಮಠಕ್ಕೆ, ಅಂದರೆ ಮೈಸೂರು ಮಠಕ್ಕೆ ಅದು ಕೊನೆಗೊಳ್ತದೆ. ಆ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಮ್ಮ ಗಜೇಂದ್ರಗಡದ ಜಾಗತಿಕ ಲಿಂಗಾಯತ ಮಹಾಸಭಾದವರು ನೇತೃತ್ವವನ್ನು ವಹಿಸಿಕೊಂಡು ಗಜೇಂದ್ರಗಡದಲ್ಲಿರ್ತಕ್ಕಂಥ ಎಲ್ಲ ಬಸವಪರ ಸಂಘಟನೆಗಳನ್ನು ಕೂಡ ಸಂಪರ್ಕ ಮಾಡಿ ತಾವೆಲ್ಲರೂ ಕೂಡ ಈ ಒಂದು ಬಸವಣ್ಣನವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅನ್ನುವಂಥ ವಿಷಯ ತಿಳಿಸಿದಾಗ ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಕೂಡ ನಾವು ಈ ಒಂದು ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ ಅನ್ನುವಂಥ ಮಾತನ್ನು ಅವರಿಗೆ ತಿಳಿಸಿ, ಹಾಗೇ ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಅಂಗ ಘಟಕವೇ ಆದಂಥ ಕದಳಿ ಮಹಿಳಾ ವೇದಿಕೆ ಎಲ್ಲ ಮಹಿಳೆಯರನ್ನು ಕೂಡ ಈ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗುವ ರೀತಿ ಒಳಗಡೆ ನಾವು ಕೂಡ ಬರ್ತೀವಿ ಅನ್ನುವಂಥ ಮಾತನ್ನು ಹೇಳಿ, ಇವತ್ತಿನ ದಿವಸ ಜಾಗತಿಕ ಲಿಂಗಾಯತ ಮಹಾಸಭಾದವರು ನಡೆಸುತ್ತಿರುವಂತಹ ಈ ಒಂದು ಬಸವಣ್ಣನವರ ಮೆರವಣಿಗೆ ಕಾರ್ಯಕ್ರಮ ಭಾಳ ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮ ಶರಣ ಸಾಹಿತ್ಯ ಪರಿಷತ್ ವತಿಯಿಂದ ಕೂಡ ಅವರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಇವತ್ತಿನ ದಿವಸ ನಾವು ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ಬಸವಣ್ಣನವರ ಏನು ವೈಚಾರಿಕ ವಿಚಾರಧಾರೆಗಳು, ಸಮ ಸಮಾಜ ನಿರ್ಮಾಣ, ಜೊತೆಗೆ ಅಂಧಶ್ರದ್ಧೆ, ಸಾಕಷ್ಟು ಕಂದಾಚಾರಗಳು, ಇದರ ವಿರುದ್ಧವಾಗಿ ಇರ್ತಕ್ಕಂಥ ಚಳುವಳಿಯ ಚಳುವಳಿಯನ್ನು ಹುಟ್ಟುಹಾಕಿದಂಥವರು ವಿಶ್ವಗುರು ಬಸವಣ್ಣನವರು. ಆ ಭಾಗವಾಗಿ ಇವತ್ತಿನ ದಿವಸ ಗಜೇಂದ್ರಗಡ ಮಹಾನಗರದಲ್ಲಿ ಬಹಳ ದಿನಗಳ ಬಹಳ ವರ್ಷಗಳ ಹಿಂದೆನೂ ಕೂಡ ಇಲ್ಲಿ ನಿರಂತರವಾಗಿ ಬಸವಪರ ಸಂಘಟನೆಗಳು ನಿರಂತರವಾಗಿ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದ್ದಾವೆ. ಇವತ್ತಿನ ದಿವಸ ಕೂಡ ನಮ್ಮ ಇಪ್ ಮೂವತ್ತನೇ ತಾರೀಕಿನಂದು ನಡೆಯುತ್ತಿರುವಂತಹ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಎಲ್ಲ ಬಸವಪರ ಸಂಘಟನೆಗಳು ಮತ್ತು ಬಸವಾಭಿಮಾನಿಗಳು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದರ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅನ್ನುವಂಥ ಮಾತನ್ನು ನಮ್ಮ ಶರಣ ಸಾಹಿತ್ಯ ಪರಿಷತ್ತು ಹಾಗೂ ಕದಳಿ ಮಹಿಳಾ ವೇದಿಕೆ ವತಿಯಿಂದ ಕೂಡ ನಾವು ಬೆಂಬಲಾರ್ಥವಾಗಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ, ನಾವು ಕೂಡ ಭಾಗಿಯಾಗ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮನ್ನು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗು ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿದಂಥ ಎಲ್ಲ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಿಗೂ ಸದಸ್ಯರಿಗೂ ಹಾಗೂ ಬಸವ ಕೇಂದ್ರದ ಎಲ್ಲ ಹಿರಿಯ ಸದಸ್ಯರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕವಾದಂಥ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಒಂದು ಸಭೆಗೆ ನಮ್ಮನ್ನು ಕರೆದು ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನಮ್ಮ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಜೈ ಬಸವೇಶ.
ಹೆಸರು ಹೇಳಿ. ತಮ್ಮ ಹೆಸರು?
ನಮ್ಮ ಹೆಸರು ಕಳಕಯ್ಯ ಸಾಲಿಮಠ ಅಂತೇಳಿ. ಜಾಗತಿಕ ಇದು ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಶರಣಾರ್ಥಿಗಳು.